ಇಲ್ಲೇ ಕೇಳಿ, ನಮ್ಮ ಕಚೇರಿಯಲ್ಲಿ ಕೇಳಿ, ನಂಗೆ ದುಡ್ಡು ಕೇಳಿದ್ರೆ
ಕಚೇರಿಲಿ ಯಾಕೆ ಕೇಳ್ಬೇಕು? ಕಚೇರಿಲಿ ಯಾಕೆ ಕೇಳ್ಬೇಕು? ದುಡ್ಡು ತಗೊಳ್ತಾ ಇರುವನೇ ನೀನು. ಕಚೇರಿ ಸಿಬ್ಬಂದಿಗೆ ಯಾರಿಗೂ ಗೊತ್ತಿಲ್ಲ ಈ ವಿಷಯ. ನೀನ್ ಹೇಳಿದ್ದೆ ನನ್ನ ಹತ್ರ ಮೂವತ್ತಾರು ಲಕ್ಷ ರೂಪಾಯಿ ಬಿಲ್ ಅನ್ನ ತಕೋ ಪಾಸ್ ಮಾಡೋದು ನಿನ್ನೆ.
ನೀವು ಪರ್ದೇಶದಿಂದ.
ನೀನ್ ನನ್ನ ಹತ್ರ ಅಡ್ವಾನ್ಸ್ ಆಗಿ ದುಡ್ಡು ತಂದ್ಕೊಡಿ ಅಂತ ಎಲ್ಲಿ ತಂದ್ಕೊಡ್ಬೇಕು ನಾನು? ಯಾರ್ದಾರು ಮನೆ ಕಳು ಮಾಡ್ಲಿಕ್ಕೆ ಹೋಗ್ಬೇಕಾ ಅಥವಾ ಯಾರ್ದಾರು ತಲೆ ಹೊಡಿಬೇಕಾ ದುಡ್ಡನ್ನು ತಂದ್ಕೊಡ್ಲಿಕ್ಕೆ? ನಾನ್ ಹೇಳ್ದೆ ನಿನ್ನ ಹತ್ರ ಇವತ್ತು ಬಂದ್ಕೊಂಡು ನಿನ್ಗೆ ಮುಟ್ಸ್ತೀನಿ ದುಡ್ಡನ್ನ, ಈಗಲೂ ಉಂಟು ನನ್ನ ಗಾಡಿಲಿ ದುಡ್ಡು, ನನಗೆ ಬಿಲ್ ಅನ್ನು ಪಾಸ್ ಮಾಡ್ಕೊಡು ಅಂತಂದ್ರೆ ನಿನ್ನೆ ಯಾವ್ದೋ ಕಾಂಟ್ರಾಕ್ಟರ್ ನಿನ್ಗೆ ಹೆಚ್ಚಿಗೆ ದುಡ್ಡು ಕೊಟ್ಟದಕ್ಕೆ ನೀ ಬೇರೆ ಬಿಲ್ ಅನ್ನು ಪಾಸ್ ಮಾಡ್ಕೊಂಡು ಕೊಟ್ಟಿದೀಯಾ. ನನ್ನ ಒಂದು ವರ್ಷದ ಹಿಂದಿನ ಬಿಲ್ ಅನ್ನ ನಿನ್ನ ಹತ್ರ ಯಾಕೆ ಪಾಸ್ ಮಾಡ್ಲಿಕ್ಕೆ ಕೊಡಿ? ಸೀನಿಯರಿಟಿ ಇಲ್ವಾ? ನನ್ ಸೀನಿಯರಿಟಿ ಇದೆ, ಆದ್ರೂ ಯಾಕೆ ಮಾಡ್ಕೊಟ್ಟಿಲ್ಲ? ಸೀನಿಯರಿಟಿ ಇಲ್ಲ ಅಂತಂದ್ರೆ ಮಾಡ್ಬೇಡ್ರಿ. ಒಂದೂವರೆ ವರ್ಷದ ಬಿಲ್ ಅನ್ನು ನಿಮ್ಮ ಹತ್ರ ಯಾಕೆ ಪಾಸ್ ಮಾಡ್ಕೊಡ್ಲಿಕ್ಕೆ ಆಗುದಿಲ್ಲ? ನೀವ್ ಯಾಕೆ ಈ ಗೌರ್ಮೆಂಟ್ ನಿಮ್ ಸಂಬಳ ಕೊಡುದಿಲ್ವಾ?
ಅಲ್ಲಲ್ಲ,
ಸೀನಿಯರಿಟಿ ಲಿಸ್ಟ್ ಕೊಡಿ. ನಿಮ್ ಹಳಿಯಾಳ ಇಲಾಖೆಯಲ್ಲಿ ಎಷ್ಟು ದುಡ್ಡು ಬಂದಿದೆ ಶೋ ಮಾಡಿ. ಯಾಕೆ ಮಾಡ್ತಾ ಇಲ್ಲ? ಯಾಕೆ ಕದ್ದು ಮುಚ್ಚು ಮಾಡ್ತಾ ಇದ್ದೀರಾ? ಬೋರ್ಡಿಗೆ ಅದನ್ನ ಎಲ್ ಒ ಸಿ ಬಂದ ತಕ್ಷಣ ಬೋರ್ಡಿಗೆ ಹಾಕ್ಬೇಕು. ಎಲ್ಲಿ ಬೋರ್ಡಿಗೆ ಹಾಕಿದಾರೆ ಕಾಣಿಸಿ ನೋಡೋಣ. ಈ ಕರ್ನಾಟಕ ಸರ್ಕಾರದ ಅಧಿನಿಯಮದ ಪ್ರಕಾರ ಎಲ್ ಒ ಸಿ ಬಂದ ತಕ್ಷಣ ಹೊರಗಡೆ ಬೋರ್ಡಿಗೆ ಹಾಕ್ಬೇಕು ಉಂಟಾ ರೂಲ್ಸ್ ಇಲ್ವಾ? ನೀವು ಸರ್ಕಾರಿ ಅಧಿಕಾರಿ ಹೌದಾ ಅಲ್ಲ? ಅದು
ನಾನು ಅಧಿಕಾರಿ ಅಲ್ಲ ರೀ. ನೀವು ಯಾಕೆ ನನ್ಗೆ ಅಧಿಕಾರಿ ಅಧಿಕಾರಿ ಅಂತ ಹೇಳ್ತಾ ಇದ್ದೀರಾ?
ಸರ್ಕಾರಿ ಅಧಿಕಾರಿ ಇಲ್ದಿದ್ದವನು ಹಾಗಾದ್ರೆ ಪ್ರೈವೇಟ್ ಅನ್ನು ನೀವು ಯಾಕೆ ಕೊಲ್ಸಿದೀರಿ ಇಲ್ಲಿ?
ಅಲ್ಲ, ನೀವು ಪರ್ಸ್ ಅಲ್ಲ, ನೀವು ನನ್ನ ಪರ್ಸನಲಿ ಟಾರ್ಗೆಟ್ ಮಾಡ್ತಾ ಇದ್ದೀರಾ ನೋಡಿ.
ನೀವು ಪರ್ಸನಲಿ ಅಲ್ಲ, ನಿಮಗೆ ಗೌರ್ಮೆಂಟ್ ನಿಮ್ಮದೇ ಆದಂತ ಒಂದು ಐಡೆಂಟಿ ಕಾರ್ಡ್ ಕೊಟ್ಟಿದೆ, ಅದನ್ನ ಯಾಕೆ ಹಾಕ್ಲಿಲ್ಲ?
ನನ್ನಿಂದ ನಿಮ್ಗೆ ನನ್ನಿಂದ ನಿಮ್ಗೆ ಯಾವ ನನ್ನಿಂದ ನಿಮ್ಗೆ ಯಾವ ತೊಂದರೆನೂ ಆಗಿಲ್ಲ.
ಅಲ್ರಿ, ಐಡೆಂಟಿ ಕಾರ್ಡ್ ಹಾಕೊಳ್ರಿ, ನಮ್ಗೆ ಗೊತ್ತಾಗ್ಬೇಕಲ್ಲ ನೀವ್ ಯಾವ ಅಧಿಕಾರಿ ಅಂತ.
ಆದ್ರೆ ನೀವೇನ್ ಮಾಡಿದ್ರು, ನಿಮ್ಮ ಪೂರ್ವಾರ್ಧ ಅಲ್ಲಲ್ಲ, ಪೂರ್ವಾರ್ಧ ಪೀರಿಯಡ್ ನೀವು ಹಂಗೆ ಬಿಟ್ಟಿರ ನೀವು.
ಸರ್ ದಯಮಾಡಿ ನಾ ಕೈ ಮುಗಿದು ಕೇಳಿಸ್ಕೊಡ್ತೇನೆ, ಸರ್ಕಾರ ನಿಮ್ಗೆ ಐಡೆಂಟಿ ಕಾರ್ಡ್ ಕೊಟ್ಟಿದೆ, ಅದನ್ನ ಹಾಕೊ. ನೀವು ನನ್ನ ಮೇಲೆ ಏನ್ ಮಾಡಿದ್ರು ಆಗ್ತದೆ.
ಅನ್ನೆಸರಿ ಪ್ರಾಬ್ಲಮ್, ಅನ್ನೆಸರಿ ಪ್ರಾಬ್ಲಮ್ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಪ್ಪ.
ನೀವು ಈ ತರ ಒಬ್ಬ ನಿಮ್ಮ ನಿಮ್ಮ ಹುಡುಗನ ವಯಸ್ಸಿನಲ್ಲಿ ಇದ್ದೀನಿ, ಇಂಥವ್ರು ಯಾಕೆ ಭವಿಷ್ಯ ಹಾಳು ಮಾಡ್ತೀರಿ ಸರ್? ಅವ್ನ ಮಾತು ಕೇಳ್ಕೊಂಡು.
ಅಲ್ಲ, ಈಗ ನೋಡಿ
ಸರ್, ಇಷ್ಟು ವರ್ಷದಲ್ಲಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ನಲ್ಲಿ ಯಾವುದೇ ಅಧಿಕಾರಿ ಬಂದಾಗ ಈ ತರ ಆದದ್ದಿಲ್ಲಾಗಿತ್ತು. ಈ ಮಾರ್ಚ್ ತಿಂಗಳಲ್ಲಿ ಹಗಲು ದರೋಡೆ ಸರ್ ಅವನಿಗೆ. ನೀವು ಪೊಲೀಸ್ ಸ್ಟೇಷನ್ ಮಾಡ್ಕೊಂಡು ಅವ್ನ ಮನೆ ಚೆಕ್ ಮಾಡಿಸಿ, ಕೋಟಿಗಟ್ಟಲೆ ರೂಪಾಯಿ ಇದೆ ಅವನ ಮನೆಯಲ್ಲಿ, ಚೆಕ್ ಮಾಡಿಸಿ. ಈಗ ಪಾಸ್ ಆಗಿಲ್ಲ, ಇನ್ನೂ ನಬಾರ್ಡ್ ಬಿಲ್ ಪಾಸ್ ಆಗ್ಲಿಲ್ಲ, ಓಪನ್ ಮಾಡಿಸಿ ಸರ್.
ಅಲ್ಲ ಸರ್, ನೀವು ನೀವು ಜೀರೋ ಅದ ಅಂತ ಹೇಳಿಕತ್ತೀರಿ, ಮತ್ತೆ ಅಲ್ಲಿ ಪಾಸ್ ಮಾಡ್ಬೇಕಂತೀರಿ.
ಸರ್, ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಈಗೆಲ್ಲ
ಸರ್ ಇನ್ನೂ ನಬಾರ್ಡ್ ಬಿಲ್ ಪಾಸ್ ಆಗ್ಲಿಲ್ಲ, ನೀವು ತೆಗಿಸ್ರಿ ಸರ್.
ಈಗ ನಾ ಹೇಳೋದು ಕೇಳ್ರಿ.
ಇನ್ನೂ ನಬಾರ್ಡ್ ಬಿಲ್ ಪಾಸ್ ಆಗ್ಲಿಲ್ಲ.
ಈಗ ಈಗೆಲ್ಲ ಓನ್ಲಿ ಜೀರೋ ಇದೆ ಅಮೌಂಟ್, ಏನೂ ಇಲ್ಲ ಈಗ, ಯಾವ ಐಟಮ್ ಏನಿಲ್ಲ ಈಗ.
ಹಾಗಾದ್ರೆ ಸರ್ ಇದಕ್ಕೆ ನ್ಯಾಯನೇ ಇಲ್ವಾ ಹಾಗಾದ್ರೆ?
ಅಲ್ಲ, ಹೇಳಿದ್ನಲ್ಲಪ್ಪ, ಅವ್ರು ಹೇಳಿದಾರ ಅವರು
ಅವ್ರು ಹೇಳಿದಾರಲ್ಲ ಸರ್,
ಅವ್ರು ನೀವು ಹೇಳ್ರಿ ಸರ್, ಅವ್ರು ಹೇಳಿ ನೀವು ಕೇಳ್ಬೇಡ್ರಿ.
ಅವ್ರಿಗೆ ಹೇಳಿ ಇವ್ರಿಗೆ ಅವ್ರು ಹೇಳ್ತಾ ಇದಾರೆ ಅಮೌಂಟ್ ಮೂವತ್ತೆಂಟು ಕೊಟ್ಟಿವಿ ಅಲ್ಲ, ಹೇಳೋದಿಲ್ಲ ಅಲ್ರಿ.
ಬಿಲ್ ಯಾಕೆ ಕೊಡ್ತಾ ಇಲ್ಲ? ಇದ್ರ ದುರುದ್ದೇಶ ಏನು? ನೀವು
ಮೊನ್ನೆ ಮೊನ್ನೆ ಕ್ಲೋಸ್ ಆಗ್ಯದ ಅಕೌಂಟ್ ಎಲ್ಲ ಕ್ಲೋಸ್ ಆಗ್ಯದ ಮೊನ್ನೆ.
ನಬಾರ್ಡ್ ಸರ್ ಯಾವ್ದು
ಓನ್ಲಿ ಡಾಕ್ಯುಮೆಂಟೇಶನ್ ಮಾಡ್ತಾ ಇದೀವಿ ಈಗ.
ಏನ್ ಮೊನ್ನೆ ಅಕೌಂಟ್ ಕ್ಲೋಸ್ ಆಗಿದೆಯಾ ಸರ್?
ಹೌದು.
ನೀವು ಬಿಲ್ ಅನ್ನು ಬಿ ಆರ್ ನಂಬರ್ ಅನ್ನ ತೆಗಿಸಿ. ನಾವು ನೋಡಿ ಹಳಿಯಾಳ ಕ್ಷೇತ್ರದಲ್ಲಿ ನಾವು ವರ್ಕ್ ಮಾಡ್ಲಿಕ್ಕೆ ಮಾಡೋ ಒಂದು ಹನ್ನೆರಡು ವರ್ಷ ಆಯ್ತು. ನಮ್ಮ ಹತ್ರ ದೇಶಪಾಂಡೆ ಸಾಹೇಬ್ರು ಇವತ್ತಿನ ತನಕನು ಗುದ್ಲಿ ಪೂಜೆ ಒಂದು ಒಳ್ಳೆ ಫಂಕ್ಷನ್ ಮಾಡೋದು ಬಿಟ್ಕೊಂಡು ನಮ್ದು ಯಾವುದೇ ರೀತಿಯಲ್ಲಿ ವ್ಯವಹಾರವನ್ನು ನಮ್ಮ ಹತ್ರ ಇನ್ನೂ ತನಕ ಮಾಡೋದಿಲ್ಲ. ನಾವು ಹಂಗಾಳ್ಬಿಟ್ರೆ ನಾವು ಉದ್ಧಾರನೂ ಆಗೋಂಗಿಲ್ಲ. ನಾವು ಮಾರ್ಚ್ ತಿಂಗಳಲ್ಲಿ ವರ್ಷ ಪೂರ್ತಿ ಕೆಲಸ ಮಾಡಿದಂತ ಬಿಲ್ ತಗೊಳ್ಳಿಕ್ಕೆ ಬಂದಿದ್ದೀನಿ. ನಾನು ಒಂದು ವಾರದ ಮುಂಚೆನೂ ಕೂಡ ಈ ಕಚೇರಿಗೆ ಭೇಟಿಯಾಗಿದ್ದೆ. ಮಂಜುನಾಥ್ ಕನ್ಸ್ಟ್ರಕ್ಷನ್ ಅಂತ ನಮ್ಮ ಫರ್ಮ್. ನಂದು ಆ್ಯಕ್ಚುಲಿ ಇಲ್ಲಿ ಒಂದು ಬಿಲ್ಲು ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಸೀನಿಯರಿಟಿ ಲಿಸ್ಟಲ್ಲಿ ಫಸ್ಟ್ ಇದೆ. ಆದರೂ ಕೂಡ ನಮ್ಮ ಸಣ್ಣ ನೀರಾವರಿ ವಿಭಾಗ ಕಚೇರಿ ಅಕೌಂಟೆಂಟ್ ಮಂಜುನಾಥ್ ಅನ್ನೋ ವ್ಯಕ್ತಿ ನಮಗೆ ಮಾನಸಿಕವಾಗಿ ಭಾಳ ಹೆರೆಸ್ಮೆಂಟ್ ಕೊಟ್ಟು ದುಡ್ಡಿಗೆ ಅತಿಯಾದ ಬೇಡಿಕೆಯನ್ನಿಟ್ಟು ನಾನು ದುಡ್ಡು ಕೊಡದೇ ಇದ್ರಿಂದ ಸೀನಿಯಾರಿಟಿಯನ್ನ ಮೀರಿ ಬೇರೆ ಗುತ್ತಿಗೆದಾರರಿಗೆ ಬಿಲ್ಲನ್ನು ಪಾವತಿ ಮಾಡಿದ್ದಾರೆ. ಇದರಿಂದ ನನ್ನ ಫ್ಯಾಮಿಲಿಗೆ ಬಹಳ ಕಷ್ಟ ಆಗಿದೆ. ಫೈನಾನ್ಸ್ನಿಂದ ಬಹಳ ನೊಂದಿದ್ದೀವಿ ನಾವು.
ಮತ್ತೆ ಈ ತರ ಮುಂಚೆ ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ ಇದೇ ಕಚೇರಿಯಲ್ಲಿ. ಕಾರಣ ಈ ಬಗ್ಗೆ ಸ್ಥಳೀಯ ಶಾಸಕರಾದ ದೇಶಪಾಂಡೆ ಸಾಹೇಬರು, ಉಸ್ತುವಾರಿ ಮಿನಿಸ್ಟರ್ ಆದಂತ ಮಂಕಾಳು ವೈದ್ಯರವರು ಹಾಗೂ ನಮ್ಮ ಎಂ ಐ ಮಿನಿಸ್ಟರ್ ಬೋಸರಾಜ್ ಈ ವಿಭಾಗ ಕಚೇರಿಯಲ್ಲಿ ಆದಂತ ಕಾಮಗಾರಿಗಳ ಬಗ್ಗೆ ಹಾಗೂ ಈ ಬಿಲ್ ಬಗ್ಗೆ ಕೂಲಂಕುಷವಾಗಿ ತನಿಖೆ ಆಗಬೇಕು. ಇದಕ್ಕೋಸ್ಕರನೇ ಒಂದು ಲೋಕಾಯುಕ್ತ ಸಂಸ್ಥೆ ಇದೆ, ಅದಕ್ಕೂ ನಾನು ನಾಳೆ ನಾಡಿದ್ರಲ್ಲಿ ದೂರು ಕೊಡೋನಿದ್ದೇನೆ. ಕೂಡಲೇ ಈ ಬಗ್ಗೆ ತನಿಖೆಯಾಗಿ ಈ ಅಧಿಕಾರಿಯನ್ನ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಿಂದ ತೆಗೆದೇ ಇದ್ರೆ ಮುಂದಿನ ದಿನದಲ್ಲಿ ನಮ್ಮ ಈ ಸಣ್ಣ ನೀರಾವರಿ ಇಲಾಖೆಗೆ ಒಂದು ಹೆಸರಿತ್ತು, ಅದು ಪೂರಾ ನಶಿಸಿ ಹೋಗೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ನಾ ಈ ಬಗ್ಗೆ ಹೇಳ್ತೇನೆ.